ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, Maddur ಲ್ಲಿ ನಡೆದಂತಹ ಕೋಮು ಸಂಘರ್ಷದ ಬಗ್ಗೆ ಮಾತಾಡಲಿಕ್ಕೆ ಅಂತ ಬಂದೆ ಸ್ನೇಹಿತರೆ. ಸ್ನೇಹಿತರೆ, ಅಲ್ಲಿ ಹಿಂದೂ ಮುಸ್ಲಿಂ ಜಗಳ ಆಗಿದೆ. ಎಲ್ಲಿ? Maddur ಲ್ಲಿ. ಅಲ್ಲಿ ಗಣಪತಿಯ ಮೆರವಣಿಗೆಯನ್ನು ಹೋಗ್ತಿರತಕ್ಕಂಥ ಸಂದರ್ಭದಲ್ಲಿ, ಗಣಪತಿ ಮೆರವಣಿಗೆ ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಅನ್ಯ ಕೋಮಿನ ಯುವಕರು ಕಲ್ಲನ್ನು ತೂರಿದ್ದಾರೆ ಅನ್ನೋ ಒಂದು ಆರೋಪ. ಕಲ್ಲನ್ನು ತೂರಿದ್ದಾರೆ, ಅದರಿಂದ ಅಲ್ಲಿ ದಂಗೆ ಆಗಿದೆ, ಎರಡು ಕೋಮಿನವರು ಪರಸ್ಪರ ಒಡೆದಾಡಿಕೊಂಡಿದ್ದಾರೆ ಅಂತನ್ನೋದು ಕೇಳಿ ಬರ್ತಕ್ಕಂತಹ ಆರೋಪ. ಸ್ನೇಹಿತರೆ, ಇಂತಹ ಕೋಮು ಸಂಘರ್ಷಗಳು ಭಾರತ ದೇಶಕ್ಕೆ ಇದೇನು ಮೊದಲಲ್ಲ. ಆದರೆ ಮಂಡ್ಯ ಜಿಲ್ಲೆಗೆ ಯಾವತ್ತೂ ಕೂಡ ಕೋಮು ಸಂಘರ್ಷ ಅನ್ನೋದು ಅಂಟಿರಲಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಈ ರೀತಿಯಾದಂತಹ ಸಂಘರ್ಷಗಳು ನಡೀತಾ ಇದ್ದಾವೆ. ಮಂಡ್ಯ ಅಂದ್ರೆ ಈ ತರ ಕೋಮು ಸಂಘರ್ಷ ನಡೆದೇ ಇರಲಿಲ್ಲ. ಮಂಡ್ಯ ಅಂದ್ರೆ ಏನಿದ್ರು ಕಾವೇರಿ ಸಂಘರ್ಷ ನಡೀತಾ ಇತ್ತು, ಕಾವೇರಿ ಪ್ರತಿಭಟನೆಗಳು ನಡೀತಾ ಇತ್ತು. ಅಂತಹ ಮಂಡ್ಯದಲ್ಲೂ ಕೂಡ ಈ ರೀತಿಯಾದಂತಹ ಕೋಮು ಸಂಘರ್ಷ ನಡೀತಿರೋದು ನಿಜಕ್ಕೂ ವಿಪರ್ಯಾಸ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಗಲಾಟೆಗೆ ಕಾರಣ ಏನು, ಗಲಭೆಗೆ ಕಾರಣ ಏನು ಅಂದ್ರೆ, ಒಂದು ಧರ್ಮದ ಮೆರವಣಿಗೆಯನ್ನ ಇನ್ನೊಂದು ಧರ್ಮದವರು ಸಹಿಸದೇ ಇರೋದೇ ಕಾರಣ. ಸ್ನೇಹಿತರೆ ನೋಡಿ, ನಮ್ಮ ದೇಶ ಜಾತ್ಯತೀತ ದೇಶ, ಅದರಿಂದ ಎಲ್ಲ ಧರ್ಮೀಯರು ಕೂಡ ನಮ್ಮ ಭಾರತ ದೇಶದಲ್ಲಿ ಇದ್ದಾರೆ. ಆದರೆ ಸೌಹಾರ್ದಯುತವಾಗಿ ಹೋಗ್ತಕ್ಕಂಥದ್ದು, ಸೌಹಾ ಶಾಂತಿ ವ್ಯವಸ್ಥೆಯ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು ಬರೀ ಪೊಲೀಸರ ಕರ್ತವ್ಯ ಅಲ್ಲ, ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆಮೇಲೆ ಇದಕ್ಕೆ ಇನ್ನೊಂದೇನಪ್ಪ ನಾನು ಹೇಳೋದು ಅಂದ್ರೆ, ಯಾರೋ ಸ್ವಲ್ಪ ಜನ ಒನ್ ಆರ್ ಟೂ ಪರ್ಸೆಂಟ್ ಮಾಡ್ತಕ್ಕಂಥ ಕಿಡಿಗೇಡಿಗಳು ಮಾಡ್ತಕ್ಕಂಥ ಕೆಲಸಕ್ಕೆ ಇಡೀ ಸಮುದಾಯವನ್ನೇ ದೂರ್ತಕ್ಕಂಥದ್ದು ಬೇಡ. ಆಗಿದೆ, ಯಾರೋ ಒಂದು ಇಪ್ಪತ್ತಾರು ಜನನೇನ ಅರೆಸ್ಟ್ ಮಾಡಿದ್ದಾರೆ ಅಂತ ನ್ಯೂಸ್ ಬಂತು. ಆ ಇಪ್ಪತ್ತಾರು ಜನ ಅರೆಸ್ಟ್ ಮಾಡಿರ್ತಕ್ಕಂಥವ್ರಿಗೆ ತುಂಬಾ ಕಠಿಣ ಶಿಕ್ಷೆಯನ್ನ ಕೊಡಬೇಕು. ತುಂಬಾ ಪ್ರಬಲವಾದಂತಹ ಸೆಕ್ಷನ್ಗಳನ್ನ ಹಾಕಿ ಕಠಿಣ ಶಿಕ್ಷೆಯನ್ನು ಕೊಡಿಸಿದಾಗ ಮಾತ್ರನೇ ಬೇರೆಯವ್ರಿಗೂ ಕೂಡ ಇದೊಂದು ಪಾಠ ಆಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಅವ್ರನ್ನ ಕಠಿಣ ಶಿಕ್ಷೆ ಕೊಡೋದಷ್ಟೇ ಅಲ್ಲ, ಅವರಿಗೆ ಏನು ಕಠಿಣ ಶಿಕ್ಷೆ ಆಯಿತು ಅಂತ ಪಬ್ಲಿಷ್ ಮಾಡಬೇಕು. ಪಬ್ಲಿಷ್ ಮಾಡಿ ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಾಗಬೇಕು ಅದು. ನೋಡಿ, Maddur ಈ ರೀತಿಯಾಗಿ ಕೋಮು ಸಂಘರ್ಷಕ್ಕೆ ಕಾರಣರಾಗಿದ್ರು ಇವರು, ಅವರಿಗೆ ಇಂತಹ ಕಠಿಣ ಶಿಕ್ಷೆಯನ್ನು ಕೊಟ್ಟಿದ್ದೀವಿ ಅಂತ ಅದು ಪ್ರತಿಯೊಬ್ಬ ನಾಗರಿಕನಿಗೂ ಗೊತ್ತಾದಾಗ ಮಾತ್ರನೇ ಮುಂದೆ ಈ ತರಹದ ಕೋಮು ಸಂಘರ್ಷದ ಒಂದು ಕ್ರಿಮಿಯನ್ನ ಇಲ್ಲಿ ಮೈಂಡಲ್ಲಿ ತುಂಬಿಕೊಂಡಿರ್ತಾರಲ್ಲ, ಕೋಮು ಸಂಘರ್ಷದ ಅಫೀಮನ್ನ ಮೈಂಡಲ್ಲಿ ಹಾಕೊಂಡಿರ್ತಾರಲ್ಲ, ಅಂಥವ್ರಿಗೆ ಬುದ್ಧಿ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹೇಳಿ ಕೇಳಿ ನಮ್ಮ ದೇಶ ಹಲವಾರು ಧರ್ಮೀಯರು ವಾಸ ಮಾಡ್ತಕ್ಕಂತಹ ದೇಶ. ಇಂಥ ದೇಶದಲ್ಲಿ ಸ್ವಲ್ಪ ಜಾಗೃತಿಯಾಗೇ ಇರಬೇಕು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಗಣೇಶನ ಮೆರವಣಿಗೆಯ ಸಂದರ್ಭದಲ್ಲಿ ಡಿ ಜೆಯನ್ನ ಬ್ಯಾನ್ ಮಾಡಿದೆ. ಅದು ಒಳ್ಳೇದು ಕೂಡ, ನಾನು ಕೂಡ ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀನಿ. ಮೆರವಣಿಗೆ ಮಾಡ್ತಾ ಇದ್ರು ಕೂಡ ಏನು ಕಷ್ಟ, ಗಣೇಶನ ಮೆರವಣಿಗೆ ಅವರಿಗೇನು ಮಾಡಿದೆ? ತುಂಬಾ ಜನ ಸೌಹಾರ್ದಯುತರಿದ್ದಾರೆ ಆ ಸಮುದಾಯದಲ್ಲೂ ಕೂಡ. ಆದರೆ ಕೆಲವರು ಮಾಡ್ತಕ್ಕಂತಹ ಹೀನ ಕೃತ್ಯಕ್ಕೆ ಸಮುದಾಯಕ್ಕೆ ಕೆಟ್ಟ ಹೆಸರು ಬರುತ್ತೆ ಸ್ನೇಹಿತರೆ. ಅದು ಯಾವ ಕಡೆಯಿಂದಲೂ ಕೂಡ ಆಗಬಾರದು. ಮತ್ತೆ ನಮ್ಮ ಭಾರತ ದೇಶ ಎದುರಿಸುತ್ತಿರುವ ಸವಾಲುಗಳಲ್ಲಿ ಈ ಕೋಮುವಾದ ಕೂಡ ಒಂದು. ಕೋಮುವಾದ ಅನ್ನೋದು ಯಾವ ರೇಂಜಿಗೆ ಆಗಿಬಿಟ್ಟಿದೆ ಅಂದರೆ ಭಾರತದ ಅಭಿವೃದ್ಧಿಯನ್ನ ಕೀಳ್ತಿ ಕಿತ್ಕೊಂಡು ತಿಂತಾ ಇದೆ ಸ್ನೇಹಿತರೆ. ನೋಡಿ, Maddur ಅಷ್ಟು ದೊಡ್ಡ ದಂಗೆ ಆಗಿರೋದ್ರಿಂದ ಅದರ ಮಾರನೇ ದಿನ ಹಿಂದೂಗಳು ಪ್ರತಿಭಟನೆ ಮಾಡಿದ್ರು. ಅಲ್ಲಿ ಪೊಲೀಸ್ನವರು ಬೇಕಾಯಿತು, ಅಲ್ಲಿ ಕೆಲವೊಂದಿಷ್ಟು ಲಾಠಿ ಚಾರ್ಜ್ಗಳಾಯಿತು. ಆ ಪೊಲೀಸ್ನವರು ಕೆಲವೊಂದು ಹೆಣ್ಣು ಮಕ್ಕಳ ಮೇಲೂ ಕೂಡ ಲಾಠಿ ಚಾರ್ಜನ್ನು ಮಾಡಿದ್ದಾರೆ ಅಂತ ಗೊತ್ತಾಯಿತು. ನೋಡಿ, ನಾವು ಈಗ ಅಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡಿರೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾಕಪ್ಪ ಅಂದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅದು ಕೆಲವೊಮ್ಮೆ ಅನಿವಾರ್ಯ ಆಗಿಬಿಡುತ್ತೆ, ಕೆಲವೊಮ್ಮೆ ಅನಿವಾರ್ಯ ಮಾಡಲೇಬೇಕಾಗುತ್ತೆ ಗುಂಪನ್ನು ಚದುರಿಸ್ಲಿಕ್ಕೆ. ಇನ್ನು ಬೇರೆ ದಾರಿ ಇದ್ದರೆ ಆ ದಾರಿಯನ್ನು ಹುಡ್ಕೊಳ್ಳೋದು ಬೆಸ್ಟು, ಆದರೂ ಕೂಡ ಏನು ಮಾಡಲಿಕ್ಕಾಗಲ್ಲ. ಆದರೆ ಈ ಕೋಮು ಸಂಘರ್ಷದಿಂದ ಭಾರತದ ಅಭಿವೃದ್ಧಿ ಯಾವ ರೀತಿಯಾಗಿ ಕುಂಠಿತ ಆಗುತ್ತೆ ಅನ್ನೋದಾದರೆ Maddur ಅನ್ನೋದು ಒಂದು ತಾಲೂಕು ಕೇಂದ್ರ. ಆ ತಾಲೂಕು ಕೇಂದ್ರದ ಅಂಗಡಿ ಮುಂಗಟ್ಟುಗಳು ಒಂದು ದಿವಸದ ಮಟ್ಟಿಗೆ ಅಥವಾ ಒಂದು ದಿವಸಕ್ಕೆ ಜಾಸ್ತಿನೇ ಆಗುತ್ತೆ ಬಿಡಿ, ಟೂ ತ್ರೀ ಡೇಸ್ ಮಟ್ಟಿಗೆ ಬಂದಾಯಿತು ಅಂದರೆ ಎಷ್ಟು ವ್ಯವಹಾರ ಕಮ್ಮಿ ಆಗುತ್ತೆ, ಎಷ್ಟು ಹಣದ ಹೊಳೆ ಬರತಕ್ಕಂಥದ್ದು ಕಮ್ಮಿ ಆಗುತ್ತೆ. ನೀವು ಕೇಳ್ಬೋದು, ಈಗಲೂ ಕೂಡ ನೀನು ಈ ರೀತಿ ಯೋಚನೆ ಮಾಡ್ತೀಯಾ ಅಂತ. ಕೆಲವೊಮ್ಮೆ ಯೋಚನೆ ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂದರೆ ನಮಗೆ ಧರ್ಮಕ್ಕಿಂತ ಹೆಚ್ಚಿಂದು ನಮ್ಮ ದೇಶ. ದೇಶ ಯಾರೇನಾದರೂ ಅಂದ್ಕೋಬೋದು, ಧರ್ಮ ಓಕೆ, ಧರ್ಮನೂ ಇರಬೇಕು, ಆದರೆ ಧರ್ಮಕ್ಕಿಂತ ಹೆಚ್ಚಿಂದು ದೇಶ. ದೇಶದ ಅಭಿವೃದ್ಧಿ ನಮ್ಮೆಲ್ಲರ ಅಭಿವೃದ್ಧಿ. ಸೊ ಅದರಿಂದ ಆದಷ್ಟು ಇಂತಹ ಘಟನೆಗಳು ಕಮ್ಮಿ ಆಗಲಿ. ಕಮ್ಮಿ ಆಗೋದ್ರಿಂದ ಅನೇಕ ಅಭಿವೃದ್ಧಿ ಕಾರ್ಯಗಳು ಆಗ್ತವೆ. ಮತ್ತೆ ಒಂದೊತ್ತಿನ ಊಟಕ್ಕೆ ಅಂತಹ ತಾಲೂಕು ಕೇಂದ್ರಗಳಿಗೆ ಹೋಗಿ ಕೆಲಸ ಮಾಡಿಕೊಂಡು ಹಳ್ಳಿಗಳಿಗೆ ಬರ್ತಾ ಇರ್ತಾರೆ ಸ್ನೇಹಿತರೆ. ಅಂತಹ ದಿನಗೂಲಿ ನೌಕರಿಗೂ ಕೂಡ ಹೊಡೆತ, ಮತ್ತೆ ಬೀದಿ ಬದಿ ವ್ಯಾಪಾರಿಗಳಿಗೂ ಕೂಡ ಹೊಡೆತ, ಈ ರೀತಿಯಾಗೆಲ್ಲ ಆಗುತ್ತೆ. ಸೊ ಅದರಿಂದ ಜನಗಳು ಈ ಕೋಮು ಮನಸ್ಥಿತಿಯಿಂದ, ಕೋಮು ಗಲಭೆಯ ಮನಸ್ಥಿತಿಯಿಂದ ಹೊರಬರಬೇಕು. ಹೊರಬರೋದ್ರಿಂದ ಅವರಿಗೂ ಕ್ಷೇಮ, ಅವರ ಏನಂತಾರೆ ಅವ್ರ ಕುಟುಂಬದವರಿಗೂ ಕ್ಷೇಮ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಪೊಲೀಸ್ನವರು ಏನು ಮಾಡಬೇಕಾಗುತ್ತೆ ಗೊತ್ತಾ? ಒಂದು ಐನೂರು ಜನದ ಮೇಲೆನ ಎಫ್ ಐ ಆರ್ ಎಲ್ಲ ಹಾಕಿದಾರಂತೆ. ಕೆಲವೊಮ್ಮೆ ಇಂಥ ಪರಿಸ್ಥಿತಿಯಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ ಅಮಾಯಕರು ಕೂಡ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಇಂಥ ದೊಡ್ಡದಾಗಿ ಗಲಾಟೆ ಆಯಿತು ಅಂದಾಗ ಅವನು ಏನಿಲ್ಲ, ಮನೆ ಒಳಗಿರ್ತಾನೆ ಅಂತನ್ನು ಕೂಡ ಹಿಡಿದು ಎಳ್ಕೊಂಡೋಗಿರ್ತಾರೆ. ಅಲ್ಲಿ ಅವನೇನು ಒಡೆದಿರೋದು ಮಾಡೋದು ಏನೂ ಮಾಡಿರಲ್ಲ, ಇವ್ರು ಯಾಕೆ ಬೇಕಪ್ಪ ಇದು ಅಂತ ಮನೆ ಒಳಗಿದ್ದನ್ನು ಕೂಡ ಎಳ್ಕೊಂಡೋಗ್ಬಿಟ್ಟಿರ್ತಾರೆ. ಆ ತರಹದ ಆದಂತಹ ದಾ ಉದಾಹರಣೆಗಳು ತುಂಬ ಕಡೆ ಇದ್ದಾವೆ. ಈ ನಿಜವಾಗ್ಲೂ ಕೂಡ ಕೋಮು ಸಂಘರ್ಷ ಮಾಡಿದವರು ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾರೆ. ಅವರಿಗೆ ಏನಾಗುತ್ತೆ ಅಂತಂದ್ರೆ, ನಮ್ಮ ಏನಂತಾರೆ, ನಮ್ಮ ಪವಿತ್ರ ಕ್ಷೇತ್ರದ ಮುಂದೆ ಆ ಧರ್ಮದ ಏನಂತಾರೆ ಅದು ಮೆರವಣಿಗೆ ಬರಬಾರ್ದು, ಬಂದ್ಬಿಟ್ರೆ ನಮ್ಗೆ ಅಪವಿತ್ರ, ಈ ರೀತಿಯಾದಂತಹ ಮನಸ್ಸುಗಳು ಇದ್ದಾವೆ. ಆದರೆ ಅಲ್ಲಿ ನೋಡಿ, ಆ ಏರಿಯಾದ ಹೆಸರು ಯಾವ ಥರ ಇದೆ ಅಂದರೆ ರಾಮ್ ರಹೀಮ್ ನಗರ. ಯಾ ಎಂತಹ ಸೌಹಾರ್ದಯುತ ಹೆಸರು ಅಲ್ವಾ ಅದು. ಆ ಹೆಸರಿಗೆ ತಕ್ಕಂತೆ ಅಲ್ಲಿ ನಡೀತಾ, ನಿಜಕ್ಕೂ ನಡೀಲಿಲ್ಲ ಸ್ನೇಹಿತರೆ. ಆಗಿದ್ದು ತುಂಬ ಅನ್ಯಾಯ. ಇಂತಹ ಸಂದರ್ಭಗಳಲ್ಲಿ ಪೊಲೀಸರು ಇನ್ನೂ ಕೂಡ ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗಿತ್ತು. ಮತ್ತು ನನ್ನ ಅನಿಸಿಕೆ ಏನಪ್ಪ ಅಂದರೆ, ಇಂತಹ ಗುಂಪಿನ ಸಂದರ್ಭದಲ್ಲಿ ಗುಂಪಿನೊಳಗೆ ಗೋವಿಂದ ಅಂತ ಅಮಾಯಕರಿಗೂ ಕೂಡ ಶಿಕ್ಷೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದರೆ ಪೊಲೀಸ್ನವರು ಅದನ್ನು ಸೂಕ್ತವಾಗಿ ಸೂಕ್ಷ್ಮವಾಗಿ ಗಮನಿಸಿ ಯಾರು ನಿಜಕ್ಕೂ ಕೂಡ ತಪ್ಪನ್ನ ಮಾಡಿದ್ದಾರೆ ಅಂಥವರ ಮೇಲೆ ಮಾತ್ರನೇ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ನನ್ನ ಒಂದು ಒತ್ತಾಸೆ ಸ್ನೇಹಿತರೆ. ನಿಮ್ಗೇನು ಅನ್ಸುತ್ತೆ ಈ ಒಂದು ಗಲಭೆಯ ಬಗ್ಗೆ ಮತ್ತೆ ನಾನು ಮಾತಾಡಿರೋದ್ರ ಬಗ್ಗೆ? ದಯಮಾಡಿ ಕಮೆಂಟ್ ಮಾಡಿ. ಯಾಕಪ್ಪ ಅಂತಂದ್ರೆ ನಾವೆಲ್ಲ ಜವಾಬ್ದಾರಿಯುತ ನಾಗರಿಕರಾಗಿ ಬಿಟ್ಟು ಮುಂದಿನ ದಿನದನ್ನ ಯೋಚನೆ ಮಾಡಬೇಕಾಗುತ್ತೆ. ಈ ಕೋಮು ಗಲಭೆಗಳನ್ನ ಆದಷ್ಟು ಕಮ್ಮಿ ಮಾಡಬೇಕಾಗುತ್ತೆ. ಈ ರಾಜಕಾರಣಿಗಳಿದಾರಲ್ಲ, ಇಂಥದ್ನೇ ಕಾಯ್ಕೊಂಡು ಕೂತಿರ್ತಾರೆ, ಇಂಥದ್ದು ಸಿಕ್ಕಿದ್ರೆ ಎಲ್ಲಿ ನಮ್ಮ ಬೆಳೆಗಳು ಬೇಯುತ್ತೆ ಅಂತ. ಇಂಥ ಟೈಮ್ನಾಗೆ ಅವ್ರ ಬೆಳೆಗಳು ತುಂಬಾ ಚೆನ್ನಾಗಿ ಬೇಯ್ ಬೇಯ್ತವೆ, ಬೇಯಿಸ್ಕೊಂಡ್ಬಿಡ್ತಾರೆ. ಇಷ್ಟಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ ಈ ಒಂದು ಘಟನೆ ಬಗ್ಗೆ? ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.